ಸಮುದ್ರದಾಗಿರೋ ನೀರ್ ಕುಡಿಯಕ ಒಬ್ಬನಿಕನೆ ಸಾಧ್ಯ ಅನ್ನೋನೈತಾ? ಅದ್ರಕ್ಕ ಇದು ಮಾಡೋರು ಯಾರನ್ನ ಮಾಡ್ಬೋದು, ನಮ್ಕ ಅದ್ರ ಸಂಬಂಧ ಇಲ್ಲ. ನಾವು ಏನು ನಡೀತೈತೆ ಈ ಕಾರ್ಯ, ಇದು ನಡ್ಕೊಂಡು ಹೋಗ್ತಾ ಇರ್ತದೆ. ಏನಾದ್ರೂ ಮಾತಾಡೋರು ಏನೋ ಅದು ಇದು ಅಂತಂದ್ರೆ ಅವ್ರ ಜೀವನದಲ್ಲಿ ಏನು ಕಿಸಿಯಕ್ ಆಗದಿರೋ ಇರೋರು ಅಷ್ಟೇ. ಅವ್ರ ಸಾಧನೆ ಅನ್ನೋ ಪದಕ್ಕ, ಸಾಧನೆ ಅನ್ನೋ ಪದದ ಹತ್ರ ಕೂಡ ಹೋಗಕ್ಕ ಅವ್ರಕ ಅರ್ಹತೆ ಇಲ್ಲ ಅನ್ನೋರು ಮಾತ್ರ ಮಾತಾಡ್ಬೇಕಷ್ಟೇ.
ಸಂತೋಷ್ ಅವರು, ನಾವು ಸುಮ್ಮನೆ 26 ಕಡೆಗೆ ಇಷ್ಟು ಜನ ಇದ್ದೀವಿ, ಊರಿಗೆ ಬರೋ ಸಂಭ್ರಮ ಬೇರೆ. 3-4 ತಿಂಗಳಿಂದ ಒಬ್ಬನೇ ಬಡ್ಕೊಂತಾರೆ, ಏನು ಪ್ರಯೋಜನ, ಏನು ಸಂದೇಶ? ಏನಿಲ್ಲ.
ಅಲ್ಲ, ಇನ್ನೊಂದ್ ದಯವಿಟ್ಟು, ಅಲ್ಲ, ಇನ್ನೊಂದ್ ದಯವಿಟ್ಟು ನಾನು ಹೇಳೋದು ಇಗ್ನೋರ್ ಮಾಡ್ರಿ ಅಂತ ಇದಕ್ಕನ್ನೆಲ್ಲ.
ಒಬ್ಬನ್ ಬಿಟ್ಟು ಪಕ್ಕದಲ್ಲಿ ಯಾರೋ ನಾಲ್ಕು ಜನ ಬೇಡವಾ ಮಾತಾಡಕ್ಕೆ? ಅಷ್ಟೇ.
ಅಟ್ಲೀಸ್ಟ್ ನೀವು ಅದೇನೈತೆ ಡಿಸ್ಕ್ರಿಪ್ಷನ್ಗಳು ಹಾಕ್ತಾರಲ್ಲ ಪುಣ್ಯಾತ್ಮರು, ಕೈ ಎತ್ತಿ ಮುಗ್ತೀನಿ ನಿಮ್ಮ ಇದ್ರ ಸಾಷ್ಟಾಂಗ ನಮಸ್ಕಾರ ನಿಮ್ಮ ಪಾದಗಳ್ಕ. ಯಾಕೆ ಹೇಳ್ತೀನಿ ಅಂತಂದ್ರೆ ವಿಡಿಯೋ ಓಡುತ್ತೆ ಅಂತ ಏನಂದ್ರೆ ಅದ್ ಹಾಕೋದಲ್ಲ, ಅದ್ ಹಾಕ್ತಾರಣ್ಣ ಏನಂದ್ರು ಗೊತ್ತಾ, ಓ ಏನಂದ್ರಪ್ಪ ಅಂತ ನೋಡ್ಬೇಕು ಅಲ್ಲಿ.
ಗೊತ್ತು ಗೊತ್ತು ನೋಡಿ. ಹೊಡೆದು ನೋಡ್ರೆ ಏನಿರಲ್ಲ ಅಲ್ಲಿ.
ಯಾಕೆ ಗೊತ್ತಾ ನಾನೇನ್ ಹೇಳ್ತೀನಿ ಗೊತ್ತಾ, ಈ ಆತ್ಮ ಜ್ಯೋತಿ ಅನ್ನೋದು ಜ್ವಾಲಾಮುಖಿ ತರಾನು ಆಗ್ತದೆ, ಒಂದ್ ಮನೇನ ಉರ್ಸೋ ಜ್ಯೋತಿನೂ ಆಗ್ತದೆ. ಏನಣ್ಣ, ನಾವೇನಾದ್ರು ತಪ್ಪು ಮಾಡಿದ್ರೆ Varthur Santhosh ಮೇಲೆ ಅಭಿಮಾನ ಇರೋದಕ್ಕೆ ತಾನೇ ಇಷ್ಟು ಜನ ಇಷ್ಟಿದು.
26ನೇ ತಾರೀಕು ಬರ್ತಾರಂತ ನಮ್ಮೂರ್ಗ. 26.
ಆ ಪ್ರೀತಿಗೆ ಅದು ನೀವೇನೇ ಹಾಕಿದ್ರೆ ನೇರವಾಗಿ ಹಾಕ್ರಿ, ಅದನ್ನೇ ನೋಡ್ತಾರೆ.
ಸೋಮವಾರ 26.
ಅದೇನು ಭಯಾನಕವಾಗಿ ಇಲ್ಲ, ಅದೇನು ಈ ತರ ಬಿಂಬಿಸಂಗ್ ಹಾಕೋದೇನು ಬೇಕಾಗಿಲ್ಲ.
ಮನೆ ದೇವಸ್ಥಾನ
ಏನಣ್ಣ ಹೇಳೋದು, ಎಲ್ಲಾರ್ನೋ ಹೇಳ್ತೀನಿ ನೋಡ್ರಿ, 24 ಗಂಟೆ ಜನ ಜೊತೆ ಇರೋನು ವರ್ತೂರು ಸಂತೋಷನೇನೆ.
ಮನೆಯೊಳಗೆ. ಸರಿ, ಮಾಡ್ತೀನಿ ಆಮೇಲೆ.
ಬಿಗ್ ಬಾಸ್ ಹೋಗಿ ಬಂದ್ಮೇಲೂ ರಾತ್ರಿ 3 ಗಂಟೆ ಆಗ್ತದೆ ಮಲ್ಗೋದು, ತಿರ್ಗಿ ಬೆಳಿಗ್ಗೆ 6 ಗಂಟೆಗೆ ಇರ್ತಾರೆ ಇಲ್ಲಿ.
ಮಾಡ್ತೀನಿ ಆಮೇಲೆ.
1 ಅವರ್ 2 ಅವರ್ ಹೆಚ್ಚು ಕಮ್ಮಿ ಎದ್ದು ಬಂದು ನಾನು ಎಲ್ಲರ ಜೊತೆನೂ ಇದ್ದೀನಿ, ಹಿಂಗೆ ಇರ್ತೀನಿ. ಈ ಸಹಕಾರ ಭಗವಂತನು ಜನದ. ಇವತ್ತು ನಾನು ಏನು ವಾಯ್ಸ್ ಮಾತಾಡ್ತೀನಿ, ಏನ್ ನಾನು ಸ್ಪಷ್ಟವಾಗಿರ್ತೀನಿ ಅಂತಂದ್ರೆ ಆ ಭಗವಂತನು ಈ ಜನ ಕೊಟ್ಟಿರೋ, ಅದಕ್ಕೆ ನಾನು ಯಾವತ್ತೂ ಅರ್ಹನೇ. ನಿಮ್ಮ ಪ್ರೀತಿಕ ಭಗವಂತನ ಆಶೀರ್ವಾದಕ್ಕ. ಬೆಟ್ಟದಂಗಿರೋ ಕಷ್ಟನ ಹೂದಂಗ್ ಮಾಡ್ಬಿಟ್ನು ಭಗವಂತನ, ಹೌದಾ? ನನ್ನ ಸ್ಥಾನದಲ್ಲಿ ಬೇರೆ ಯಾರೇ ಇದ್ದಿದ್ರು ಹೂವೇ ಕೂಡ ಮಾಡಕ್ ಸಾಧ್ಯನೇ ಇಲ್ಲ ಅದು. ಏನಣ್ಣ, ಅದಕ್ಕ ಒಳ್ಳೇದು ಒಳ್ಳೇದೇ ಆಗೈತೆ, ಮುಂದಕ್ಕೆ ಒಳ್ಳೇದೇ ಮಾಡೋದು, ಮುಂದಕ್ಕೆ ಒಳ್ಳೇದ್ ನಡೆಯೋದ್ರ ಮುಖಾಂತರ ನಾವು ಮಾಡೋಣ. ನಮ್ ಕೆಲಸ ಮಾತಾಡ್ಬೇಕು. ಏನೋ ಆಗದಿರ ಇರೋನು ಬಾಯಿಯಲ್ಲಿ ಮಾತಾಡ್ಕೊಂಡ್ ಬರ್ತಾನೆ, ನಿಜನಣ್ಣ?
ಮಾತಾಡ್ತಾರೆ.
ಇವತ್ತವರ್ಗೂನು Varthur Santhosh ಒಳಗಡೆ ಹೋದ್ಮೇಲೆ ಕೆಲವು ಬಾಲಗಳಿರ್ಬೋದು, ಬಿಚ್ಚಿರೋದು, ಕೆಲವು ಒಂದು ಏನಂತೀರಿ, ನಾನು ಅದು ಏನು ಕ್ರಿಯೇಚರ್, ಯಾವ ಕ್ರಿಯೇಚರ್ಗೂ ನಾನು ಹೋಲ್ಸಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ಭಗವಂತನ ಕೊಟ್ಟಿರೋ ಕ್ರಿಯೇಚರ್ಸ್ಕ ಅದರದೇ ಆದಂತ ಒಂದು ಇದು ಐತೆ. ಸೊಳ್ಳೆಗೂ 7 ದಿನ ಕೊಟ್ಟವನೆ ಭಗವಂತನ ರಕ್ತ ಇರಕ, ಅದಕ್ಕೂ ಯೋಗ್ಯತೆ ಇಲ್ಲ, ಅರ್ಹತೆ ಇಲ್ಲ ಅಂತ ಅವಾಗ ನಾವೇನ್ ಹೇಳಿ ಆ ಕಮೆಂಟ್ಗಳಲ್ಲಿ ನೋಡಿದ್ರೆ ಏನ್ ಹೇಳ್ತೀನಿ ಅಂತಂದ್ರೆ ಬೇಡಪ್ಪ, ಬೇಡವೇ ಬೇಡ ಅಂತೀನಿ. ಯಾಕಂತಂದ್ರೆ ಅಲ್ಲ, ಯಾಕೆ ಹೇಳ್ತೀನಿ ಅಂತಂದ್ರೆ ನೆನಿಕ್ ಮಾನಿಕ ಅನ್ನೋನು ಒಬ್ನು, ಬಚ್ಚ ಯಾರ್ರೀ ಅನ್ನೋನು ಒಬ್ನು, ಇವ್ರದೆಲ್ಲ ಸ್ಟೋರಿಗಳು ಎತ್ಬಿಟ್ರೆ ಎಪಿಸೋಡ್ಗಳು ಹಾಕೊಂಡು ಹೋದ್ರೆ 5-5 ದಿನ ಹಾಕ್ಬೇಕು ನೀವು.
ಸೀರಿಯಲ್ ಸೀರಿಯಲ್
ಸೋ ಕಾಲ್ಡ್ ಅವ್ರದ್ದೇನೇನೆ. ಯಾರನ್ನ ನಿಮ್ಗೆ ಅಭಿಮಾನ ಅನ್ನೋದಿದ್ರೆ ಅವ್ರವ್ರದ್ದು ಗೊತ್ತಿರ್ತದಲ್ಲಪ್ಪ ನಿಮ್ಗ. ಒಬ್ರು ಮಾಗಡಿಯವನು ತಲೆ ಕೂದಲು ಬೆಳಗಾಕ್ಬಿಟ್ರೆ ಅಲ್ಲ Hallikar Odeya ತಕೊಂಡಾಕ, ನಿಜನಾ?
ಏನೋ ಮಾಡಿದ್ಯಾ, ನಮ್ಮ ತಾತನ ಕಟ್ಟೋನು, ನಮ್ಮ ಅಪ್ಪನ ಕಟ್ಟೋನು, ದಯವಿಟ್ಟು ಬೇಜಾರ್ ಮಾಡ್ಕೊಂಬೇಡ್ರಿ. ಅವತ್ ನಾಟಿ ದನ ಅಂತ ಕಟ್ಟೋರು, Hallikar ದನ ಇದೆ ಅಂತ ಕಟ್ಟೋರು ಅಣ್ಣ?
ಇಲ್ಲ, Hallikar.
ಇಲ್ಲ, ನಾನೇನೋ ಬೋರ್ಡ್ ನಾನೇ ತಕೊಂಬಂದ್ ಹಾಕೊಂಡಿದ್ದೀನ? ನಾನೇ ಕರ್ನಾಟಕದ Hallikar Odeya ಅಂತ ಹಾಕೊಂಡಿದ್ದೀನ ನಾನು?
ಇಲ್ಲ, ಜನಗಳು ಕೊಟ್ಟಿರೋದು.
ಕೊಟ್ಟಿರೋದಕ್ಕೆ ಅಭಿಮಾನಕ್ಕೆ ಯಾಕೆ ನಿಮ್ಗೆ ಹೊಟ್ಟೆಗೆ ನೀನು ಮಾಡಯ್ಯ?
ಕರೆಕ್ಟ್.
ಯಾರು ನಿಮ್ ಕಡ್ಡವ್ರೆ? ಸಪ್ಲಂ ಜಾತ್ರೆನಾಗ ಚಿನ್ನ ಕೊಟ್ಟೆ ನಾನು. ನಾನು ಬಿಗ್ ಬಾಸ್ ಮನೆ ಒಳಕ್ ಹೋದಾಗ ಎಲ್ಲ ಎಲ್ಲೋಗಿದ್ರಿ? ಪ್ರಶ್ನೆಗಳು ಕೇಳಕ್ಕಿನ್ನ ಮುಂಚೆ, ಹೌದಾ?
ಕರೆಕ್ಟ್.
ನೀವು ನಾನು ಹೇಳ್ತೀನಲ್ಲ, Hallikar ಅಂತ ನಾನು ಹೇಳ್ತೀನಿ ನೋಡ, ಅದು ಬರ್ತೈತೆ ನೋಡು ಉಸ್ರಾಗ ಇದು, ಅದ್ರ ಕೂಡ ನಿಂತ್ಕೊಳಕ್ ಆಗಲ್ಲ ನೀವು, ನಿಜನಾ?
ಅದ.
ಕೈ ಎತ್ತಿ ಹಿಂಗ್ ತೋರ್ಸ್ಬಿಟ್ರೆ, ಕೈ ಹಿಂಗೆ ತೋರ್ಸಿ ಎಷ್ಟು ದೂರಕ್ಕೆ ನನ್ ಕಣ್ಣು ಹೋಗ್ತದ ಅಷ್ಟು ದೂರಕ್ಕೂ ಜನ ನಿಂತ್ಕೊಂತಾವ್ರೆ ಇವತ್ತು. ಅರ್ಥ ಮಾಡೋಣ.
ಹೌದು, ಅದು ಸತ್ಯ.
ಅಲ್ಲಿ ಏನಾನ ನೀವು ಇನ್ನು ಮುಂದಕ್ಕೆ ಸ್ಟೇಟ್ಮೆಂಟ್ಗಳು ಏನಾನ, ಅವನೊಬ್ಬನ ಮಂಡಿದವನೊಬ್ಬನವನೇ ಅವನು ವೇದಿಕೆ ಮಾಡಿದ್ದಂತೆ, ಮಂಡಿಕೆ ಬರ್ತೀನಿ ನಾನು. ಏನು ಸರ್ಕಲ್ಲು ಬಸ್ ಸ್ಟಾಪ್ಗಳು ರೋಡಾಗ ಹೋಗೋರ್ನೆಲ್ಲ ಕರೆದು ಮಾಡಿರೋದಲ್ಲ, ಒಂದ್ ದೊಡ್ಡ 100 ಎಕರೆ ಜಮೀನು ಕಮ್ಮಿ ಅನ್ಸ್ತೈತೆ ಅವತ್ತು ನಾನು ಹೋದ್ರೆ. ಏನಣ್ಣ ಬರ್ತೀನಿ, ನಿಮ್ಮ ಅಭಿಮಾನಕ್ಕ ನಾನು ಏನ್ ಸಂಪಾದನೆ ಮಾಡಿದ್ದೀನಿ ಅನ್ನೋದು ನಾನು ತೋರಿಸ್ಬೇಕು.
ಹೌದು.
ಏನಾನ ಮಂಡ್ಯದ ಜನ, ಯಾಕಂದ್ರೆ ಮಂಡ್ಯದಲ್ಲಿ ವೇದಿಕೆ ಮಾಡಿರೋದಕ್ಕೆ ನಾನು ಮಂಡ್ಯ ಅಂತ ಎತ್ಕೊಂತ ಇದ್ದೀನಿ. ಇಡೀ ಇಂಡಿಯಾ, ಇಡೀ ಕರ್ನಾಟಕ ನಾನು ನಂದು ಅಂತ ಹೇಳ್ಕೊಂಡು ಹೆಮ್ಮೆಯಿಂದ ಹೇಳ್ಕೊಂತೀನಿ, ಹೌದಾ ಇಲ್ಲಣ್ಣ?
ಹೌದು.
ಆ ಕಾರಣಕ್ಕ ಮಂಡ್ಯದಲ್ಲಿ ಒಬ್ಬ ನಾನು ಕಲ್ಲಳ್ಳಿನಲ್ಲ ಅವನೇ ಏನೋ ವೇದಿಕೆ ಮಾಡಿ ಏನೋ ದೊಡ್ಡದಾಗಿ ಮಾಡಿರೋದು, ಅದಕ್ಕ ಹೆಸರು ಹೇಳಲ್ಲ. ಹೇಳ್ಬಿಟ್ರೆ ತಟ್ಕೊಳಲ್ಲ. ನೀವು ಇಳೋ ಕೆಳಮಟ್ಟಕ್ಕೆ ನಾನು ಇಳಿಯಲ್ಲ. ಯಾರು ವೇದಿಕೆಗಳು ಎತ್ಕೊಂಡು ವೈಯಕ್ತಿಕ ಇರ್ಬೋದು, ಇನ್ನೊಂದು ಇರ್ಬೋದು ಮಾತಾಡಿದ್ದೀರಾ, ನಿಮ್ದೆಲ್ಲ ಎತ್ಬಿಟ್ರೆ, ನಿಮ್ಮ ಎತ್ಬಿಟ್ರೆ ನಿಮ್ಗೂ ಮಕ್ಕಳವ್ರೆ, ನಿಮ್ಗೂ ಹೆಂಡ್ರುಗಳವ್ರೆ, ನಿಮ್ಗೂ ತಾಯಿಯವ್ರೆ, ಅಕ್ಕ ತಂಗಿರವ್ರೆ, ಹೌದಣ್ಣ?
ಹೌದು.
ನೀವು ಇಳ್ದ್ರೆ ಅಂತ ನಾನು ಇಳಿಯಲ್ಲ, ನೀವು ಮಾಡಿದ್ರೆ ಅಂತ ಮಾಡಿದ್ರೆ ನಿಮ್ಗೂ ನನ್ಗೂ ವ್ಯತ್ಯಾಸ ಏನು? ಇವತ್ತು Varthur Santhosh ಏನಾನ ಗಳಿಸಿದ್ದೀನಿ ಅಂದ್ರೆ ಈ ನಾಲ್ಗೆ ನಿಕ್ಕನೆ ಎಲ್ಲಿನೂ ಒಂದು ಇಂಚು ಹಣ ಮುಂದಕ್ಕೆ ಹೋಗಲ್ಲ, ಹಿಂದೆ ಮಾತಾಡಲ್ಲ, ಹಂಗ ಬಂದಿರೋದು ನಾನು.
ಹೌದು.
ಯಾಕೆ ನಾನು ಹೇಳ್ತೀನಿ ಅಂದ್ರೆ, ನಿನ್ನೆ ಒಂದ್ ಸಣ್ಣ ತುಣುಕ್ ತೋರ್ಸಿದ್ರು, ಓರಿ ಅಂದ್ರೆ ಏನಂತ ಗೊತ್ತಿಲ್ದಿರೋನು ವೇದಿಕೆ ಮೇಲೆ ಎಕ್ಸಿ ಅವನು ಇನ್ನೊಬ್ನ ಇಲ್ಲೊಬ್ನ ಅವನೇ ಸರ್ಜಾಪುರದ ಹತ್ರದವನು, ಅವನ ಚೈಲ್ಡ್ ಚಪಾತಿ ಅಂತ ಇಕ್ರಿ ಅವನ ಹೆಸರು. ಅವನು ಹೇಳ್ತಾನೆ ಮಂಡ್ಯ ತೋರ್ಸ್ನಂತೆ ನನ್ಕ ಅವನು. ನೀನು ಬಾ ನೋಡೋಣ, ಚಾಲೆಂಜ್ ಮಾಡ್ತಾ ಇಲ್ಲ ನಾನು, ಚಾಲೆಂಜ್ ಅಲ್ಲ ಇದು, ದಯವಿಟ್ಟು ಹಂಗ್ ತಿಳ್ಕೊಂಬೇಡ್ರಿ. ಚಾಲೆಂಜ್ ಅನ್ನೋದು ಪದಕ್ಕೆ ಅರ್ಥ ಚೆನ್ನಾಗೈತೆ, ಸರ್ ಸಮಾನ ಇರೋರ್ಗ್ ಮಾಡೋಣ, ಹೌದಾ?
ಹೌದು. ಹೌದು.
ಈ ಏನಂತೀರ, ಇದು ನೀರಿನ ಮೇಲೆ ಗುಳ್ಳೆಕ್ ಹೋಗಿ ನಾವೇನ್ ಮಾಡಕತ್ತದೆ ಅಲ್ವಾ?
ಅದು ಯಾವ
ನಾವ್ ಮಾಡಲ್ಲ. ನಾನ್ ಹೇಳ್ತಾ ಇರೋದು, ನಾನ್ ಬರ್ತೀನಲ್ಲಪ್ಪ, ಕಣ್ಣಾಗ ಎಲ್ಲ ನಮ್ಮ ಮೂಲೆ ನಿಂಕ ನೀನಂತೂ ಬರಕ್ಕಾಗಲ್ಲ, ಅದ್ ನನ್ಗೆ ಗೊತ್ತು. ಯಾರನ್ನ ಹುಡ್ಗನ್ ಕಳ್ಸಿ ನೋಡ್ಕೊಂಡು ಹೋಗು, ಅರ್ಥ ಆಯ್ತಾ?
ದೊಡ್ಡಿ ಪರ್ಸೆಗೆ ಹೆಗ್ಗಿರಪ್ಪನ್ ತೋಪ್ಕ ಬರ್ತೀನಿ ಓರಿಗಳು ಹಾಕೊಂಡು. ಸಪ್ಳಂನ ಮಾಡಕ್ಕಾಗಿಲ್ಲ, ನಾನು ಇಲ್ದವಾಗ ಮಾತಾಡಿರೋರು ಯಾಕೆ ಹೋಗಿಲ್ಲ ಸಪ್ಳಂ ಪರ್ಸೆಕ? ಹೌದಾ?
ಹೌದು.
ಪ್ರಶ್ನೆಗಳು ಉತ್ತರಗಳು ಅವ್ರವ್ರ ಹತ್ರನೇ ಐತೆ. ಏಯ್, ನನ್ನ ಬೆಳೆಸ್ದೆ ಅಂತ ಹೇಳೋ ಹಕ್ಕು ಯಾರಿಗೂ ಇಲ್ಲ. ಜನಗಳು ಬೆಳೆಸಿರೋದು, ನಮ್ಮ ತಾಯಿ ನನ್ನ ಮುಂದಕ್ಕೆ ಬಿಟ್ಟಿರೋದು, ಹೌದಾ?
ಕರೆಕ್ಟ್ ಕರೆಕ್ಟ್.
ಹೌದು.
ಅವನ್ ಯಾವನ ಮೀಡಿಯಾನಲ್ಲಿ ಬಂದು ನಿಂತ್ಕೊಂಡು ಹೇಳ್ತಾನಂತೆ ನಾನು ಬೆಳೆಸಿದ್ ನಾನು ಅನ್ನೋ ಪದಕ್ಕೆ ಎಷ್ಟು ದುರಾಂಕಾರ ಅದು. ಏನಣ್ಣ ಹೇಳ್ಬೋದಾ ಈ ಮಾತ?
ಹೇಳ್ಬಾರ್ದು, ಹೇಳ್ಬಾರ್ದು.
ಹಾ, ಇಲ್ಲ ಇವತ್ತವರೆಗೂ ನಾನು ಅಂತೆಲ್ಲನ ಬಳಸಿದ್ದೀನ? ನನ್ನ ಮನೆಗಿರೋದೇ ನಂಬರ್ 1 ಓರಿ ಅಂತೆಲ್ಲನ ಹೇಳಿದ್ದೀನ?
ಎಲ್ಲೂ ಹೇಳಿಲ್ಲ.
ಅರ್ಥ ಮಾಡ್ರಿ. ಯಾರೋ ಕೆಲವರು ಸೋಕಾಲ್ಡು 100 ವರ್ಷದ ರೈತನೇ ಇರ್ಬೋದು. 100 ವರ್ಷದ ರೈತನಕ ಕರೆದು ವೇದಿಕೆ ಮಾಡಿ ವೇದಿಕೆನಲ್ಲಿ ಹಾರ ಹಾಕಿದ್ದೀನಿ. ಹೇಳ್ತಾರ ಅವರು, ಸ್ವಾಮಿ ನಮ್ಗೆ ಒಡೆಯ ಬೇಡ, ಒಡೆಯ ತಗೊಳಲ್ಲ ನಾವು ರೈತರು. ಹೌದು ಸ್ವಾಮಿ, ನೀವು ರೈತರೇನೆ, ನಿಮ್ಮನ್ನ ಗುರ್ಸಿದೀನಿ, ಮರಿಬೇಡ್ರಿ. ಮೀಡಿಯಾ ಬಂದ್ಬಿಟ್ಟೈತೆ, ಮೈ ಕೊಟ್ಬಿಟ್ಟವ್ರೆ ಅನ್ಬಿಟ್ಟು ಏನಂದ್ರೆ ಅದ್ ಮಾತಾಡ್ಬೇಡ್ರಿ, ಮಾತಾಡ್ಬೇಡ್ರಿ. ನಿಮ್ಮ ನಿಮ್ಮ ಅರ್ಹತೆ ಯೋಗ್ಯತೆಗಳನ್ನ ತಿಳಿಸ್ತಾ ಇರ್ತದೆ, ಹೌದಾ? ಬೇರೆ ಕಟ್ ಕಟ್ ಮಾಡಿ ನಾನು ಅವ್ರಿಗೆ ಮಾಡಿರೋದ್ರನ್ನ ಹಾಕ್ಬಿಟ್ರೆ ಏನ್ ಹೇಳ್ತಾ ಇದ್ದೀನಿ ಹೇಳ್ರಿ? ಅವ್ರು ಇವತ್ತು ಅವ್ರು ಮಾತಾಡಿರೋದಕ್ಕ ಏನು ಒಂದೊಂದು ಜಾಗಗಳಿಗೆ ಹೋದಾಗ ಇದೇ Varthur Santhosh ಹೋಗಿ ನಿಂತ್ಕೊಂಡು ಚಪ್ರಗಳಾಗ ವಿಡಿಯೋಗಳು ಮಾಡಿ ಹಾಕ್ದಿರ ಇರಕ್ಕಿನ್ನ ಮುಂಚೆ ಎಲ್ಲಿದ್ರಪ್ಪ? ಎಲ್ಲಿದ್ರೆ ಸೋಕಾಲ್ದವ್ರು? ಇವತ್ತು ಹೇಳ್ತಿರಲ್ಲ ರಿಯಲ್ ಅಂತೆ ಒಬ್ನು, ಇನ್ನೊಬ್ನು ಒರಿಜಿನಲ್ ಅಂತೆ. ಯಾರ್ ರಿಯಲ್ ಯಾರ್ ಒರಿಜಿನಲ್ ಭಗವಂತನಿಗೆ ಗೊತ್ತು. Hallikar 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 ಉಳ್ಸ್ರಿ, Hallikar ಬೆಳ್ಸ್ರಿ, ಜೈ Hallikar ಅಂದವಾಗ.